ಸೊ ಎಲ್ಲರೂ ಹೌದು ಉಪಾಧ್ಯಕ್ಷ ತುಂಬ ಹೀರೋಯಿನ್ಸ್ನ ಆಡಿಷನ್ ಮಾಡಿ ಮಾಡಿ ಆಮೇಲಿಂದ ನಾನು ಸಿಕ್ಕಿದ್ದು ಅಂತ ಹೇಳ್ತಾರೆ ಬಟ್ ನಾನು ಮೇಜರಾಗಿ ಕ್ರೆಡಿಟ್ ಒಬ್ಬರಿಗೆ ಫಸ್ಟ್ ಸ್ಟಾರ್ಟ್ ಮಾಡಬೇಕು ಅಂದರೆ ಉಮಾಪತಿ ಸರ್ಗೆ ಸರ್ ನಾನು ಒಪ್ಕೊಂಡಿದ್ದೆ ಉಮಾಪತಿ ಪ್ರೊಡಕ್ಷನ್ಸ್ ಅಂತ ಗೊತ್ತಾದ ಮೇಲೆ ಅವ್ರು ಹೇಳಿದಾಗೆ ಹೌದು ಅದು ಅದು ಒಂದೇ ಕಾರಣಕ್ಕೆ ನಾನು ಒಪ್ಕೊಂಡಿದ್ದೆ ಯಾಕಂದರೆ ನನಗೆ ಕತೆ ಗೊತ್ತಿರಲಿಲ್ಲ ಒಂದ್ಸತಿ ಕಾಲ್ ಬಂದಾಗ ನಾನು ಒಪ್ಕೊಂಡಾದ್ಮೇಲೆ ತುಂಬ ಮಾತುಗಳು ಬಂತು ತುಂಬ ಅಂದ್ರೆ ಮೆಂಟಲಿ ತುಂಬಾ ಡಿಸ್ಟರ್ಬ್ ಆದೆ ನಾನು ಡೆಫಿನೆಟ್ಲಿ ಬಿಕಾಸ್ ಇಂಡಸ್ಟ್ರಿಗೆ ಅವಾಗೂ ಹೊಸೊಬ್ಳು ನಾನು ಎಲ್ಲಾರು ಹೇಳೋದನ್ನ ಈಸಿಯಾಗಿ ನಂಬೋದಿತ್ತು ನಾನು ನಂಬ್ತಾ ಇದ್ದೆ ಸೊ ತುಂಬಾ ಜನ ಹೇಳಿದ್ದಾರೆ ಆಕ್ಟಿಂಗ್ ಅನ್ನೋದು ಕೂಲಿ ಕೆಲಸ ಮಾಡೋದು ದುಡ್ಡು ಬಿಸ್ ಆಗ್ತೀವಿ ತಗೊಂಡೋಗ್ಬೇಕು ಅವಕಾಶ ಕೊಟ್ಟಿದೀವಿ ಅಂತಾನು ಮಾತು ನಾನು ಕೇಳಿದ್ದೀನಿ ಬಟ್ ನೀವು ನಿಮ್ಮ ಮನೆ ಮಗಳ ತರ ನನ್ನ ನೋಡ್ಕೊಂಡಿದ್ದೀರಾ ನಾನು ಇದನ್ನ ಮನಸ್ಸಿಂದ ಹೇಳ್ತಾ ಇದ್ದೀನಿ ನಿಮ್ಗೂ ಚಿಕ್ಕ ಹುಡುಗಿ ಮಗಳಿದ್ದಾಳೆ ಸೊ ಅವಳನ್ ಹೇಗ್ ನೋಡ್ಕೊಂಡಿದ್ದೀರಾ ನೀವು ಅಷ್ಟು ನಮ್ಮ ಸೆಟ್ಟಿಗೆ ಬಂದಿಲ್ಲ ನಿಮ್ ಬ್ಯುಸಿ ಇರೋದ್ರಿಂದ ಬಟ್ ಅವಾಗ ಅವಾಗ ಯಾವಾಗ ಮೀಟ್ ಆಗಿದ್ದೀರಾ ನಿಮ್ಮ ಜೊತೆ ನೀವು ಅಂದ್ರೆ ನಿಮ್ಮ ಟೀಮ್ ತುಂಬಾ ಚೆನ್ನಾಗಿ ನನ್ನ ನೋಡ್ಕೊಂಡಿದ್ದೀರಾ ಫ್ಯಾಮಿಲಿ ತರ ನೋಡ್ಕೊಂಡಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ಸ್ಮಿತಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಇವತ್ತು ತುಂಬಾ ದಿನಗಳಾದ್ಮೇಲೆ ನೋಡ್ತಾ ಇದ್ದೀನಿ ಸೊ ಅನಿಲ್ ಸರ್ ಥ್ಯಾಂಕ್ ಯು ನನಗೆ ಒಂದು ಸ್ಪೇಸ್ ಕೊಟ್ಟಿದ್ದಕ್ಕೆ ಬಿಕಾಸ್ ಅಂಜಲಿ ಅಂತ ಕ್ಯಾರೆಕ್ಟರು ಫಸ್ಟ್ ಸಿನಿಮಾಗೆ ಇಂಥ ಒಳ್ಳೆ ಕ್ಯಾರೆಕ್ಟರು ಪವರ್ಫುಲ್ ಆಗಿರೋ ಕ್ಯಾರೆಕ್ಟರ್ ಸಿಗೋದು ತುಂಬ ಲಕ್ ಬೇಕು ಆ ದೇವರು ಮೋಸ್ಟ್ಲಿ ನನಗೆ ಆಶೀರ್ವಾದ ಮಾಡಿ ಸಿನಿಮಾ ಕೊಟ್ಟಿದ್ದಾನೆ ಅನ್ಸುತ್ತೆ ನೀವು ನನಗೆ ಒಂದು ಸ್ಪೇಸ್ ಕೊಟ್ರಿ ಡೈಲಾಗ್ ಡೆಲಿವರಿ ಇರ್ಬೋದು ಪ್ರತಿಯೊಂದಕ್ಕೂ ನಿನ್ನ ಹೇಗೆ ಸರಿ ಹೋಗುತ್ತೆ ಹಾಗೆ ಮಾಡು ಅಂತ ಅವಕಾಶ ಕೊಟ್ರಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ನನ್ನ ಸಿನಿಮಾದ ಮೊದಲನೇ ಡೈರೆಕ್ಟರ್ ಅಂತ ಹೇಳ್ಕೊಡೋಕೆ ನನಗೆ ಹೆಮ್ಮೆ ಆಗುತ್ತೆ ಥ್ಯಾಂಕ್ ಯು ಸೊ ಕೊನೆದಾಗಿ ನಾನು ಚಿಕಣ್ಣ ಸರ್ ಬಗ್ಗೆ ಮಾತಾಡ್ಲೇಬೇಕು ಯಾಕಂದ್ರೆ ನಾವು ಎಲ್ಲರಿಗೂ ಗೊತ್ತು ಎಲ್ಲ ಇಂಟರ್ವ್ಯೂಸ್ ಅಲ್ಲಿ ಗೊತ್ತು ನಾವು ಮಾತಾಡ್ತಿರ್ಲಿಲ್ಲ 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 ಅಂತ ಸೊ ಮುಂಚೆ ಆ ಬಾಂಡ್ ನಮ್ಗೆ ಇರ್ಲಿಲ್ಲ ಒಂದು ಕೋ ಸ್ಟಾರ್ ಬರ್ತಾ ಇದ್ವಿ ಆಕ್ಟ್ ಮಾಡ್ತಾ ಇದ್ವಿ ಹೋಗ್ತಾ ಇದ್ವಿ ಬಟ್ ಸಮಯ ಮೀರ್ತಾ ಮೀರ್ತಾ ಅವ್ರು ಏನು ಅಂತ ನನ್ಗೆ ಅರ್ಥ ಇತ್ತು ಸೊ ಒಳ್ಳೆ ಒಂದ್ ಬಾಂಡ್ ಕ್ರಿಯೇಟ್ ಆಗಿದೆ ಇಬ್ರು ಫಸ್ಟ್ ಹೆಜ್ಜೆ ನಮ್ ಇಬ್ರಿಗೂ ಸೊ ಅವ್ರ ಸಕ್ಸಸ್ ನೋಡಿ ನನಗೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಒಳಗಿಂದ ಯಾಕೆಂದ್ರೆ ಹೌದು ನನಗಿದು ಮೊದಲನೇ ಹೆಜ್ಜೆ ನಾನು ಡೆಫಿನೆಟ್ಲಿ ಇದನ್ನ ಸೆಲೆಬ್ರೇಟ್ ಮಾಡಬೇಕು ಬಟ್ ಅವರು ಪಟ್ಟಿರೋ ಶ್ರಮ ಇದೆಯಲ್ಲ ದ ಜರ್ನಿ ವಾಟ್ ಹಿ ಯಾಸ್ ಗಾನ್ ಥ್ರೂ ಇಟ್ ಇಸ್ ಅಂದ್ರೆ ಅಷ್ಟು ಈಸಿ ಅಲ್ಲ ಯಾರಿಗೂ ಅದು ನಾನದು ನಾನಂತೂ ಈ ಇಂಡಸ್ಟ್ರಿಗೆ ಬಂದೋಳು ನಾನು ಅಷ್ಟು ಕಷ್ಟಪಟ್ಟಿಲ್ಲ ಕಷ್ಟ ಕಷ್ಟಪಟ್ಟಿದ್ದಾರೆ ಅಂತ ಸೊ ನಿಮ್ ಜರ್ನಿ ಬಗ್ಗೆ ನೀವ್ ಯಾವಾಗ್ಲೂ ಪ್ರೌಡ್ ಆಗಿರ್ಬೇಕು ಯಾಕಂದ್ರೆ ನಿಮ್ಮನ್ನ ನೋಡಿ ತುಂಬಾ ಜನ ಡೆಫಿನೆಟ್ಲಿ ಆ ಥರ ನಾವು ಆಗಬೇಕು ಅಂತ ಕನಸು ಕಟ್ಕೋತಾರೆ ಸೊ ಧರ್ಮಣ ಸರ್ ಥ್ಯಾಂಕ್ ಯು ನಿಮ್ಮ ಜೊತೆ ನಾನು ಫಸ್ಟ್ ಟೈಮ್ ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಆ್ಯಕ್ಚುಲಿ ಎಲ್ಲರ ಜೊತೆ ಇಲ್ಲಿಲ್ಲ ರವಿಶಂಕರ್ ಸರ್ ಆಗಿರ್ಬೋದು ಸಾಧು ಕೋಕಿಲ ಸರ್ ಆಗಿರ್ಬೋದು ಎಲ್ಲರಿಗೂ ತುಂಬ ಥ್ಯಾಂಕ್ ಯು ಹಾಗೆ ಟೆಕ್ನಿಕಲಿ ಬರಬೇಕು ಅಂದರೆ ಸೋಮು ಸರ್ ಇರ್ಬೋದು ಬ್ರಹ್ಮ ಅವ್ರಿರ್ಬೋದು ಎವ್ರಿಬಡಿ ಅಂದರೆ ಯಾರ ಶಿರಾಗಿರ್ಬೋದು ದರ್ಶನ್ ಸರ್ ಇರ್ಬೋದು ಎವ್ರಿಬಡಿ ಎಲ್ಲರಿಗೂ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಕೊನೆಯದಾಗಿ ನಮ್ಮ ಇಂಡಸ್ಟ್ರಿಯಲ್ಲಿರೋ ಪ್ರತಿಯೊಬ್ರು ನಮ್ಮ ಇಂಡಸ್ಟ್ರಿಯಲ್ಲಿರೋ ಎಲ್ಲ ಸ್ಟಾರ್ಸ್ಗೂ ನಮ್ಮ ಸಿನಿಮಾಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ ಹೌದು ಒಂದು ಸಿನಿಮಾ ಚೆನ್ನಾಗಿದೆ ಅಂದ್ರೆ ಗೆಲ್ಲುತ್ತೆ ಅಂತ ಗೊತ್ತಿರುತ್ತೆ ಬಟ್ ಅದು ಜನಕ್ಕೆ ತಲ್ಪ್ಸೋಕೆ ಎಲ್ಲಾ ಸ್ಟಾರ್ಸ್ ಕಡೆಯಿಂದ ಒಂದು ಪುಷ್ ಅಂತ ಸಿಕ್ಕರೆ ಅದು ತುಂಬಾ ಹೆಲ್ಪ್ ಆಯ್ತು ನಮಗೆ ಹೌದು ಎಸ್ಪೆಷಲಿ ದರ್ಶನ್ ಸರ್ ಮಿತಿ ಮೀರಿ ತುಂಬಾ ಕಡೆ ನಮ್ಮ ಸಿನಿಮಾ ಪ್ರಮೋಷನ್ ಮಾಡಿದ್ದಾರೆ ಸೊ ಥ್ಯಾಂಕ್ ಯು ಅದಕ್ಕೆ ಅದು ತುಂಬ ದೊಡ್ಡ ಸ್ಟೆಪ್ಪು ಬಿಕಾಸ್ ದೊಡ್ಡ ವ್ಯಕ್ತಿ ನಮ್ಮ ಸಿನಿಮಾ ಡೇಟ್ನ ನೆನಪಿಟ್ಕೊಂಡು ಹೇಳೋದು ತುಂಬ ದೊಡ್ಡದು ಸೊ ಥ್ಯಾಂಕ್ ಯು ಡಿ ಬಾಸ್ ಎಲ್ಲ ಸ್ಟಾರ್ಸ್ಗೂ ನನ್ನ ಕಡೆಯಿಂದ ಥ್ಯಾಂಕ್ ಯು ಮಹೇಶ್ ದರ್ ಎಲ್ಲ ಎಲ್ಲಾನು ನೀವು ನಾವೇನು ಥಿಯೇಟರ್ ವಿಸಿಟ್ ಎಲ್ಲ ಮಾಡ್ತಿದ್ದೀವಿ ಎಲ್ಲ ನೀವು ಪ್ಲ್ಯಾನ್ ಮಾಡಿರೋದು ಸೊ ಥ್ಯಾಂಕ್ ಯು ಸೊ ಮಚ್ ಸೊ ಇಲ್ಲಿರೋ ಪ್ರತಿಯೊಬ್ಬರಿಗೂ ನನ್ನ ಥ್ಯಾಂಕ್ ಯು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಕನ್ನಡ ಹುಡುಗಿಯರಿಗೆ ಕನ್ನಡ ಸಿನಿಮಾಗಳು ಕೊಡಿ ಅವಾಗ ಅವ್ರ ಬೇರೆ ಭಾಷೆಗೆ ಹೋಗಲ್ಲ ಇಲ್ಲೇ ಇರ್ತೀವಿ ಸೊ ದಯವಿಟ್ಟು ನಮ್ಮ ಹುಡುಗಿರಿಗೆ ಅವಕಾಶ ಕೊಡಿ ಅವಾಗ ಡೆಫಿನೆಟ್ಲಿ ಕನ್ನಡ ಹುಡುಗಿರು ಬೆಳೀತಾರೆ